I P L high voltage match ಕಣ್ತುಂಬಿಕೊಳ್ಳಲು fans ರೆಡಿಯಾಗಿದ್ದಾರೆ. ಆದರೆ Rohit Sharma ಫ್ಯಾನ್ಸ್ ಮಾತ್ರ ವರಿಯಾಗಿದ್ದಾರೆ. ಇದಕ್ಕೆ ಕಾರಣ ನೆಚ್ಚಿನ ರೋಹಿತ್ ನಾಯಕನಾಗಿ ಅಂಗಳದಲ್ಲಿ ಕಾಣಿಸಿಕೊಳ್ತಾ ಇಲ್ಲ ಎಂಬ ಬೇಸರ. ಆದ್ರೆ ರೋಹಿತ್ಗೆ ಕ್ಯಾಪ್ಟನ್ಸಿಯಿಂದ ಕೋಕ್ ನೀಡಲು ಕಾರಣ ದಿಗ್ಗಜ Sachin Tendulkar. ಅರೆ, ರೋಹಿತ್ ನಾಯಕತ್ವದಿಂದ ಕೆಳಗಿಳಿದ ಬೆನ್ನಲ್ಲೇ ಸಚಿನ್ ಮೆಂಟರ್ ಹುದ್ದೆ ತೊರೆದ್ರು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರಬಹುದು. ಅದಕ್ಕೆ ಉತ್ತರ ಇಲ್ಲಿದೆ. ಅರ್ಜುನ್ ತೆಂಡೂಲ್ಕರ್ಗೆ ಹೆಚ್ಚು ಚಾನ್ಸ್ ನೀಡದ ಕಾರಣಕ್ಕೆ ರೋಹಿತ್ ಜೊತೆಗಿನ ಮನಸ್ತಾಪಕ್ಕೆ ಕಾರಣವಾಗಿತ್ತು. ಪುತ್ರನ ಭವಿಷ್ಯದ ದೃಷ್ಟಿಯಿಂದ ರೋಹಿತ್ಗೆ ನಾಯಕತ್ವದಿಂದ ಕೆಳಗೆ ಇಳಿಸಿದ ಸಚಿನ್ ಹಾರ್ದಿಕ್ಗೆ ಪಟ್ಟ ಕಟ್ಟುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ರಂತೆ. ಇದಕ್ಕೆ ಪೂರಕ ಎಂಬಂತೆ Arjun Tendulkar ಸೋಷಿಯಲ್ ಮೀಡಿಯಾದಲ್ಲಿ ರೋಹಿತ್ ಪರವಾಗಿ ಹಾರ್ದಿಕ್ರನ್ನ ಫಾಲೋ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲರ ಬರ್ತ್ಡೇ ಹಾಗೂ ಸ್ಪೆಷಲ್ ಪರ್ಫಾರ್ಮೆನ್ಸ್ಗೆ ವಿಶ್ ಮಾಡೋ ಸಚಿನ್ ರೋಹಿತ್ ಶರ್ಮಾರನ್ನೇ ಮಾತ್ರವೇ ಹೊಗಳುತ್ತಾ ಒಂದೇ ಒಂದು ಸಿಂಗಲ್ ಪೋಸ್ಟ್ ಮಾಡಿಲ್ಲ. ಇದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ ಅನ್ನೋದು Cricket ವಲಯದ ಚರ್ಚೆ.